ನಮಸ್ಕಾರ ಎಲ್ಲರಿಗೂ. ಕನ್ನಡದಿಂದ ಇಂಗ್ಲಿಷ್ ಕಲಿಯಿರಿ ಇದರ ಎಪ್ಪತ್ತೆಂಟನೆಯ ಪಾಠಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಈ ವಿಡಿಯೋಲಿ ನಾವು ಗಾನ್ ಹಾಗೂ ಬೀನ್ನ ನಡುವೆ ಇರುವ ವ್ಯತ್ಯಾಸ ಏನು ಹಾಗೂ ಯಾವಾಗ ಗಾನ್ ಅನ್ನು ಬಳಸಬೇಕು, ಯಾವಾಗ ಬೀನ್ ಅನ್ನು ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಈಗ ಗೋ ಅಂದರೆ ಹೋಗು. ಗೋ ವಿ ಒನ್ ರೂಪ, ಗೋ ಕ್ರಿಯಾಪದದ ವಿ ಟು ರೂಪ ವೆಂಟ್ ಹಾಗೂ ವಿ ತ್ರೀ ರೂಪ ಗಾನ್ ಹಾಗೂ ಬೀನ್. ಆಯ್ತಾ? ಗೋಯಿಗೆ ಎರಡು ವಿ ತ್ರೀ ರೂಪಗಳಿದ್ದಾವೆ, ಒಂದು ಗಾನ್, ಒಂದು ಬೀನ್. ಆಯ್ತಾ? ಇನ್ನು ಬಿ ಅಂದರೆ ಇರು, ಬಿ ವಿ ಒನ್ ರೂಪ. ಆಯ್ತಾ? ಬಿನ ವಿ ಟು ರೂಪ ವಾಸ್ ಹಾಗೂ ವರ್, ಬಿಯ ವಿ ತ್ರೀ ರೂಪ ಬೀನ್. ಸರಿನಾ? ಗೋ ಪದದ ವಿ ತ್ರೀ ರೂಪ ಬೀನ್, ಬಿ ಪದದ ವಿ ತ್ರೀ ರೂಪ ಕೂಡ ಬೀನ್. ಇದಕ್ಕೆ ಹಲವಾರು ಜನರಿಗೆ ಕನ್ಫ್ಯೂಸ್ ಆಗ್ತದೆ. ಸೊ ಹಾಗಾಗಿ ನಾವು ಈ ವಿಡಿಯೋಲ್ಲಿ ಗಾನ್ ಹಾಗೂ ಬೀನ್ ಯಾವಾಗ ಬಳಸಬೇಕು ಅನ್ನೋದನ್ನು ಕಲಿಯೋಣ, ಸರಿನಾ? ಸೊ ಮುಖ್ಯವಾಗಿ ನಾವು ಇವುಗಳ ನಡುವೆ ಇರುವ ವ್ಯತ್ಯಾಸವನ್ನು ಕಲಿಯೋಣ.
Have gone to, have been to, had gone to, had been to, went to. Have gone to ಹಾಗೂ have been to ನಡುವೆ ಇರುವ ವ್ಯತ್ಯಾಸ ಏನು? ಇದೆರಡರ ನಡುವೆ ಇರುವ ವ್ಯತ್ಯಾಸ ಏನು? Have gone to ಹಾಗೂ ಹ್ಯಾಡ್ ಗಾನ್ ಟು ನಡುವೆ ಇರುವ ವ್ಯತ್ಯಾಸ ಏನು? ಇದು ಮತ್ತು ಇದು ಇದರ ನಡುವೆ ಇರುವ ವ್ಯತ್ಯಾಸ ಏನು? ಇದನ್ನೆಲ್ಲ ನೋಡೋಣ, ಸರಿನಾ? ಮೊದಲಿಗೆ have gone to ಇಂದ ಶುರು ಮಾಡೋಣ, ಸರಿನಾ? ಈಗ they have gone to the temple ಅಂದರೆ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತ ಅರ್ಥ. ಇಲ್ಲಿ have gone to ಬಳಸಿದ್ದೇವೆ, have gone to, ಸರಿನಾ? ಈಗ have gone to ಯಾವಾಗ ಬಳಸಬೇಕಂದ್ರೆ ಯಾರೋ ಒಬ್ಬರು ಆ ಸ್ಥಳದಲ್ಲಿ ಇಲ್ಲದೇ ಇದ್ದಾಗ ಬಳಸಬೇಕು, ಸರಿನಾ? ಹಾಗೂ ಅವರು ಆ ಸ್ಥಳಕ್ಕೆ ಪುನಃ ಬರ್ತಾರೆ ಅಂತ ಹೇಳಿ ಗೊತ್ತಿದ್ದಾಗ ಬಳಸಬೇಕು. ಅರ್ಥ ಆಯ್ತಾ? ಅರ್ಥ ಆಗದಿದ್ರೆ ಒಂದು ಸಂದರ್ಭದ ಉದಾಹರಣೆ ತಗೊಂಡು ಹೇಳ್ತೇನೆ. ಈಗ ನಿಮ್ಮ ಮನೆಗೆ ಯಾರೋ ಒಬ್ರು ಬರ್ತಾರೆ, ಸರಿನಾ? ನಿಮ್ಮ ಮನೆಗೆ ಯಾರೋ ಒಬ್ರು ಬರ್ತಾರೆ, ಬಂದು ಕೇಳ್ತಾರೆ ನಿಮ್ಮ ಹತ್ರ ಏನಂತ, ನಿಮ್ಮ ತಂದೆ ತಾಯಿಯನ್ನು ಕರೀರಿ ಅಂತೇಳಿ ಹೇಳ್ತಾರೆ. ಆವಾಗ ನೀವು ಹೇಳ್ತೀರಿ ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂತೇಳಿ ಹೇಳ್ತೀರಿ. ಅಂದರೆ ನಿಮ್ಮ ತಂದೆ ತಾಯಿ ಈಗ ನಿಮ್ಮ ಮನೆಯಲ್ಲಿ ಇಲ್ಲ, ಸರಿನಾ? ಇದು ಒಂದು. ಎರಡನೇದೇನೆಂದರೆ ಅವರು ಪುನಃ ಬರ್ತಾರೆ ಮನೆಗೆ, ಆಯ್ತಾ? ಅವ್ರು ಹೋಗೋದು ಮಾತ್ರ ಅಲ್ಲ, ಅವ್ರ ಮನೆಗೆ ವಾಪಸ್ ಬರ್ತಾರೆ. ಆದರೆ ಈ ಹೊತ್ತಿನಲ್ಲಿ ಅವರು ಅಲ್ಲಿಲ್ಲ, ಅವರು ದೇವಸ್ಥಾನಕ್ಕೆ ಹೋಗಿದ್ದಾರೆ. ಅಂದರೆ ಅವರು ಇಲ್ಲ, ಈಗ ಮನೇಲಿ ಇಲ್ಲ, ಪುನಃ ಬರ್ತಾರೆ, ಎಷ್ಟೊತ್ತಿಗೆ ಅದೆಲ್ಲ ಗೊತ್ತಿಲ್ಲ. ಈ ಹೊತ್ತಿನಲ್ಲಿ ಅವರು ಅಲ್ಲಿ ಇಲ್ಲದೆ ಇದ್ದಾಗ ನೀವು have gone to ಅನ್ನು ಬಳಸಬೇಕು, ಸರಿನಾ? ಇನ್ನೊಂದು ಉದಾಹರಣೆ, Ravi has gone to Dubai ಅಂದರೆ ರವಿ ದುಬೈಗೆ ಹೋಗಿದ್ದಾನೆ ಅಂತೇಳಿ, ಆಯ್ತಾ? ಈಗ ಪುನಃ ನಿಮ್ಮ ಹತ್ರ ಯಾರೋ ಒಬ್ರು ಕೇಳ್ತಾರೆ, ರವಿ ಎಲ್ಲಿದ್ದಾನೆ? ರವಿ ದುಬೈಗೆ ಹೋಗಿದ್ದಾನೆ ಅಂಥೇಳಿ. ಅಂದರೆ ರವಿ ಈಗ ಇಲ್ಲಿ ಇಲ್ಲ ಅಂತ ಅರ್ಥ. ಅವನು ದುಬೈಗೆ ಹೋಗಿದ್ದಾನೆ, ಹೋಗಿ ವಾಪಸ್ ಬರಲಿಲ್ಲ, ಅವನು ದುಬೈಯಲ್ಲೇ ಇದ್ದಾನೆ. ಅವನೀಗ ಇಲ್ಲಿ ಅವರು ದೇವಸ್ಥಾನದಲ್ಲೇ ಇದ್ದಾರೆ, ಇನ್ನು ಇಲ್ಲಿ ಅವರು ದುಬೈಯಲ್ಲೇ ಇದ್ದಾರೆ, ಸರಿನಾ? ಈಗ ಮತ್ತೊಂದು ಪ್ರಶ್ನೆ ಬರ್ತದೆ ನಿಮ್ಮ ತ ಮ ತಲೆಯಲ್ಲಿ, ದುಬೈಯಲ್ಲೇ ಇರಬೇಕಾ, ಬೇರೆ ಕಡೆ ಹೋಗಿರ್ಲಿಕ್ಕಿಲ್ವ ಅವನು? ಹೋಗಿರ್ಬೋದು, ನಮ್ಗೆ ಗೊತ್ತಿಲ್ಲ. ನಾವೇನು ಅನ್ಕೊಂಡಿದ್ದೇವೆ ದುಬೈಗೆ ಹೋಗಿದ್ದಾನೆ ಅಂಥೇಳಿ. ಇಲ್ಲಿ they have gone to the temple, ದೇವಸ್ಥಾನಕ್ಕೆ ಹೋಗಿದ್ದಾರೆ ಅವರು, ಅದು ನಮ್ಗೆ ಗೊತ್ತಿರುವ ಮಾಹಿತಿ. ದೇವಸ್ಥಾನಕ್ಕೆ ಹೋಗಿ ಅವರೀಗ ಹೋಟ್ಲಿಗೆ ಹೋಗಿರ್ಬೋದು, ಅದು ನಮ್ಗೆ ಗೊತ್ತಿಲ್ಲ. ನಮ್ಗೆ ಗೊತ್ತಿರುವ ಮಾಹಿತಿ ಏನು, they have gone to the temple ಅಂತ, ಅವ್ರು ದೇವಸ್ಥಾನಕ್ಕೆ ಹೋಗಿದ್ದಾರೆ ಅಂದರೆ ಈ ಹೊತ್ತಿನಲ್ಲಿ ಅವರು ಇಲ್ಲಿ ಇಲ್ಲ ಅಂತ. ಹಾಗೂ ಮತ್ತೊಂದೇನೆಂದ್ರೆ ಅವರು ಅಲ್ಲಿ ವಾಪಸ್ ಬರ್ತಾರೆ ಮನೆಗೆ ಅನ್ನೋ ಒಂದು ಉದ್ದೇಶ ಕೂಡ ಇರ್ತದಲ್ಲಿ. ಇಲ್ಲಿ Ravi has gone to Dubai ಅಂದರೆ ದುಬೈಗೆ ಹೋಗಿದ್ದಾನೆ, ಪುನಃ ವಾಪಸ್ ಬರುವ ಉದ್ದೇಶ ಉಂಟು ಅನ್ನುವ ಅರ್ಥ, ಸರಿನಾ? Ravi has gone to Dubai, Ravi ದುಬೈಗೆ ಹೋಗಿದ್ದಾನೆ. ಇಲ್ಲಿ ಹ್ಯಾವ್ ಬಂತು ಯಾಕಂದರೆ they subject, ಇಲ್ಲಿ ಹ್ಯಾಸ್ ಬಂತು ಯಾಕಂದರೆ ರವಿ ಸಬ್ಜೆಕ್ಟ್, ಸರಿನಾ? Next, my kids have gone to school, ನನ್ನ ಮಕ್ಕಳು ಶಾಲೆಗೆ ಹೋಗಿದ್ದಾರೆ, ಆಯ್ತಾ? ನನ್ನ ಮಕ್ಕಳು ಶಾಲೆಗೆ ಹೋಗಿದ್ದಾರೆ ಅಂದರೆ ಈಗ ಇಲ್ಲ ಅವರು, ಇಲ್ಲಿಲ್ಲ, ಅವರು ಶಾಲೆಯಲ್ಲಿದ್ದಾರೆ, ಶಾಲೆಗೆ ಹೋಗಿದ್ದಾರೆ. ಪುನಃ ಬರ್ತಾರೆ, ಸಂಜೆ ಬರ್ತಾರೆ, ನಾಲ್ಕೂವರೆ ಐದು ಗಂಟೆಗೆ ಬರ್ತಾರೆ, ಮನೆಗೆ ಬರುವ ಉದ್ದೇಶ ಉಂಟು, ಬರ್ತಾರೆ, ಆದರೆ ಈಗ ಇಲ್ಲಿ ಇಲ್ಲ ಅಂಥೇಳಿ ಹೇಳುವಂಥದ್ದು, ಸರಿನಾ? Next, Ramesh father has gone to the shop. ರಮೇಶನ ತಂದೆ, ರಮೇಶ್ ತಂದೆ ಅಂಗಡಿಗೆ ಹೋಗಿದ್ದಾರೆ, ರಮೇಶನ ತಂದೆ ಅಂಗಡಿಗೆ ಹೋಗಿದ್ದಾರೆ ಅಂಥೇಳಿ. ಅಂದರೆ ಈಗ ಇಲ್ಲೇ ಇಲ್ಲ ಅವರು, ಅಂಗಡಿಗೆ ಹೋಗಿದ್ದಾರೆ ಹೊರಗಡೆ, ಅಂಗಡಿ ಅಲ್ಲಿ ಕೆಲಸ ಮುಗಿಸ್ಕೊಂಡು ಬೇರೆ ಕಡೆ ಹೋಗಿದ್ದಾರೆ, ಅದೆಲ್ಲ ಗೊತ್ತಿಲ್ಲ. ಅಂಗಡಿಗೆ ಹೋಗ್ತೇನೆ ಅಂತೇಳಿ ಹೇಳಿ ಹೋಗಿದ್ದಾರೆ, ಅಂಗಡಿಯಲ್ಲಿದ್ದಾರೆ, ಪುನಃ ಮನೆಗೆ ಬರ್ತಾರೆ, ಆದರೆ ಈಗ ಇಲ್ಲಿ ಇಲ್ಲ ಅಂತೇಳಿ ಹೇಳುವಂಥದ್ದು.
ಸರಿನಾ? ಇನ್ನಷ್ಟು ಉದಾಹರಣೆಗಳಿದ್ದಾವೆ. Shilpa has gone to her parents house ಅಂದರೆ ಶಿಲ್ಪಾ ತನ್ನ ತಂದೆ ತಾಯಿಯ ಮನೆಗೆ ಹೋಗಿದ್ದಾಳೆ. ಶಿಲ್ಪ ಈಗ ಇಲ್ಲಿಲ್ಲ. ಶಿಲ್ಪ ಎಲ್ಲಿದ್ದಾಳೆ? ಅವಳು ಈಗ ಇಲ್ಲಿಲ್ಲ, ಅವಳು ತಂದೆ ತಾಯಿ ಮನೆಗೆ ಹೋಗಿದ್ದಾಳೆ. ಅವಳೀಗ ಅಲ್ಲಿದ್ದಾಳೆ, ಪುನಃ ಬರುವ ಉದ್ದೇಶ ಉಂಟು, ಈಗ ಇಲ್ಲಿಲ್ಲ. Anita has gone with her friend. Anita ತನ್ನ ಸ್ನೇಹಿತೆಯ ಜೊತೆ ಹೋಗಿದ್ದಾಳೆ. ಅನಿತಾ ಎಲ್ಲಿದ್ದಾಳೆ? ಅನಿತಾ ಅವಳ ಫ್ರೆಂಡ್ ಜೊತೆ ಹೋಗಿದ್ದಾಳೆ, ಈಗ ಇಲ್ಲಿಲ್ಲ. ಫ್ರೆಂಡ್ ಜೊತೆ ಹೋಗಿದ್ದಾಳೆ, ಎಲ್ಲೋ ಹೋಗಿದ್ದಾಳೆ, ಪುನಃ ಬರ್ತಾಳೆ, ಎಷ್ಟೊತ್ತಿಗೆ ಗೊತ್ತಿಲ್ಲ, ಈಗ ಇಲ್ಲಿ ಇಲ್ಲ ಅಷ್ಟೇ. ಹ್ಯಾಸ್ ಗಾನ್ ಟು, ಇಲ್ಲಿ ಟೂ ಇಲ್ಲ, ವಿತ್ ಉಂಟಷ್ಟೇ, ಆಯ್ತಾ? ಹ್ಯಾಸ್ ಗಾನ್ ಟೂ ಬರಲಿಲ್ಲ, ವಿತ್ ಬಂದಿದೆ, ಆದರೆ ಅರ್ಥ ಅದೇ, ಇಲ್ಲಿ ಇಲ್ಲ ಅಂತ. Next, the cows have gone outside. ಹಸುಗಳು ಹೊರಗೋಗಿವೆ. ಈಗ ಇಲ್ಲಿಲ್ಲ ಹಸುಗಳು, ಹೊರಗೋಗಿದಾವ ಅವು, ಪುನಃ ಬರ್ತವೆ, ಎಷ್ಟೊತ್ತಿಗೆ ಗೊತ್ತಿಲ್ಲ, ಆದರೆ ಈಗ ಇಲ್ಲಿ ಇಲ್ಲ. ಸರಿನಾ? Next, Ramesh has gone shopping. Ramesh shopping ಹೋಗಿದ್ದಾರೆ. ರಮೇಶ್ ಈಗ ಇಲ್ಲಿಲ್ಲ, ರಮೇಶ್ ಶಾಪಿಂಗ್ ಹೋಗಿದ್ದಾರೆ, ಬರ್ತಾರೆ, ಶಾಪಿಂಗ್ ಮುಗಿಸ್ಕೊಂಡು ಬರ್ತಾರೆ, ಎಷ್ಟೊತ್ತಿಗೊಂದು ಗೊತ್ತಿಲ್ಲ, ಆದರೆ ಈಗ ಇಲ್ಲಿಲ್ಲ. ಸರಿನಾ? ಹೀಗೆ ನಾವು have gone, has gone ಅನ್ನು ಯಾವಾಗ ಬಳಸ್ತೇವೆ ಅಂದರೆ ಒಬ್ಬರು ಒಬ್ಬರು ವ್ಯಕ್ತಿ ಅಥವಾ ಒಂದು ವಸ್ತು ಅಲ್ಲಿ ಇಲ್ಲದೆ ಇದ್ದಾಗ, ಬೇರೆ ಕಡೆ ಇದ್ದಾಗ, ಬರುವ ಉದ್ದೇಶ ಇದ್ದಾಗ have gone ಅಥವಾ ಹ್ಯಾಸ್ ಗಾನ್ ಅನ್ನು ಬಳಸ್ತೇವೆ. ಸರಿನಾ? Next, have been to. Have gone to ಕಲ್ತಾಗಿದೆ, next have been to. ಸರಿನಾ? George has been to London ಅಂದರೆ ಜಾರ್ಜ್ ಲಂಡನ್ಗೆ ಹೋಗಿದ್ದಾರೆ ಅಂತ ಅರ್ಥ. ಕನ್ನಡದಲ್ಲಿ ಹೋಗಿದ್ದಾರೆ ಅಂತಲೇ ಅನುವಾದ ಆಗ್ತದೆ, ಆದರೆ ಅರ್ಥ ಏನಂದರೆ ಜಾರ್ಜ್ ಲಂಡನ್ಗೆ ಹೋಗಿ ಬಂದಿದ್ದಾರೆ ಅಂತ ಅರ್ಥ. ಸರಿನಾ? ಈಗ ನಿಮ್ಮ ಹತ್ರ ಯಾರೋ ಒಬ್ರು ಕೇಳ್ತಾರೆ, ಆಯ್ತಾ, ಜಾರ್ಜ್ ಲಂಡನ್ಗೆ ಹೋಗಿದ್ದಾರಾ ಅಂದರೆ ಮುಂಚೆ ಹೋಗಿದ್ರಾ ಅಂತ, ಆಯ್ತಾ? ಜಾರ್ಜ್ ಯಾವತ್ತಾದ್ರೂ ಲಂಡನ್ಗೆ ಹೋಗಿದ್ರಾ ಅಂಥೇಳಿ ನಿಮ್ಮ ಹತ್ರ ಕೇಳ್ತಾರೆ. ಅವಾಗ ನೀವು ಹೇಳ್ತೀರಿ, ಹಾ ಜಾರ್ಜ್ ಲಂಡನ್ಗೆ ಹೋಗಿದ್ದಾರೆ ಅಂತ ಹೇಳ್ತೀರಿ. ಅದರ ಅರ್ಥ ಏನಂದ್ರೆ ಜಾರ್ಜ್ ಲಂಡನ್ಗೆ ಹೋಗಿ ವಾಪಸ್ ಬಂದಿದ್ದಾರೆ ಅಂತ ಅರ್ಥ. ಅಂದ್ರೆ ಲಂಡನ್ನಲ್ಲಿ ಇಲ್ಲ ಅವರೀಗ ಅಂತ. ಯಾವಾಗ ಒಬ್ಬ ವ್ಯಕ್ತಿ ಅಥವಾ ವಸ್ತು ಒಂದು ಕಡೆ ಹೋಗಿ ವಾಪಸ್ ಬಂದಿದೆ ಅಂತೇಳಿ ಹೇಳಬೇಕೋ ಆವಾಗ ಹ್ಯಾಸ್ ಬೀನ್ ಟು ಅಥವಾ have been to ಬಳಸಬೇಕು. ಸರಿನಾ? George has been to London ಅಂದರೆ ಹೋಗಿ ಬಂದಿದ್ದಾರೆ ಅಂತ ಅರ್ಥ. ನೀವು George has gone to London ಅಂತ ಹೇಳಿದರೆ ಲಂಡನ್ಗೆ ಹೋಗಿದ್ದಾರೆ ಅಂದರೆ ಲಂಡನಲ್ಲಿ ಇದ್ದಾರೆ, ಈಗ ಇಲ್ಲಿ ಇಲ್ಲ ಅಂತ ಅರ್ಥ.
ಸರಿನಾ? ನೆಕ್ಸ್ಟ್ ಉದಾಹರಣೆ, I have been to her house ಅಂದರೆ ನಾನು ಅವಳ ಮನೆಗೆ ಹೋಗಿದ್ದೇನೆ ಅಂತ ಅರ್ಥ. ಕನ್ನಡದಲ್ಲಿ ಇದೇ ಅನುವಾದ, ಆದರೆ ಒಳಗಿನ ಅರ್ಥ ಏನಂದರೆ ಅವಳ ಮನೆಗೆ ಹೋಗಿ ಬಂದಿದ್ದೇನೆ ಅಂತ ಅರ್ಥ. ಸರಿನಾ? ಯಾರೋ ನಿಮ್ಮ ಹತ್ರ ಕೇಳ್ತಾರೆ, ನೀನು ಅವಳ ಮನೆಗೆ ಹೋಗಿದ್ಯಾ ಅಂತ. ನೀನು ಅವಳ ಮನೆಗೆ ಯಾವತ್ತಾದ್ರೂ ಹೋಗಿದ್ಯಾ? ಹಾಂ, ಅವಳ ಮನೆಗೆ ನಾನು ಹೋಗಿದ್ದೇನೆ ಅಂತ ನೀವು ಹೇಳ್ತೀರಿ ಅಲ್ವಾ? ಅಂದ್ರೆ ಏನರ್ಥ? ನಾನು ಅವಳ ಮನೆಗೆ ಹೋಗಿದ್ದೆ, ಈಗ ಬಂದಿದ್ದೇನೆ ಅಂತ. ಯಾವಾಗ ಯಾವಾಗ ಬೇಕಾದರೂ ಆಗಿರ್ಬೋದು, ಈಗಲೇ ಅಂತಲ್ಲ. ಅವಳ ಮನೆಗೆ ಹೋಗಿದ್ದೇನೆ ನಾನು, ತುಂಬ ಸತಿ ಹೋಗಿದ್ದೇನೆ. I go I have been to her house many times, ತುಂಬ ಸತಿ ಹೋಗಿ ಬಂದಿದ್ದೇನೆ ಅನ್ನುವ ಅರ್ಥ. ಕನ್ನಡದಲ್ಲಿ ನಾನು ಅವಳ ಮನೆಗೆ ಹೋಗಿದ್ದೇನೆ ಅಂತಲೇ ಹೇಳ್ತೇವೆ, ಆದರೆ ಅದರ ಅರ್ಥ ಹೋಗಿ ಬಂದಿದ್ದೇನೆ ಅಂತ. ಹೋಗಿ ಬಂದಿದ್ದೇನೆ ಅಂತ ಅರ್ಥ ಇದ್ದಾಗ ಬೀನ್ ಟು ಬಳಸಬೇಕು. ಸರಿನಾ? Have been to. Next, have you been to Madikeri? ಪ್ರಶ್ನೆ ಅಂದರೆ ನೀವು ಮಡಿಕೇರಿಗೆ ಹೋಗಿದ್ದೀರಾ ಅಂದರೆ ಯಾವತ್ತಾದರೂ ನೀವು ಮಡಿಕೇರಿಗೆ ಹೋಗಿ ಬಂದಿದ್ದೀರಾ ಅಂತ ಪ್ರಶ್ನೆ. ಇಲ್ಲಿ been to, have you gone to Madikeri ಅಲ್ಲ, have you been to Madikeri ಅಂದರೆ ನಿಮ್ಮ ಹತ್ರ ಅವ್ರು ಕೇಳ್ತಾ ಇರುವಂಥದ್ದು, ಆಯಿತಾ? ನೀವು ಮಡಿಕೇರಿಗೆ ಹೋಗಿ ಬಂದಿದ್ದೀರಾ ಅಂಥೇಳಿ ಕೇಳುವಂಥದ್ದು. ಸರಿನಾ? ಯಾವತ್ತಾದರೂ ಹೋಗಿ ಬಂದಿದ್ದೀರಾ? Yes, I have been to Madikeri many times. ಹೌದು, ನಾನು ಮಡಿಕೇರಿಗೆ ಹಲವು ಬಾರಿ ಹೋಗಿದ್ದೇನೆ. ಅಂದರೆ ನಾನು ಮಡಿಕೇರಿಗೆ ಹಲವು ಬಾರಿ ಹೋಗಿ ಬಂದಿದ್ದೇನೆ ಅಂತ ಅರ್ಥ. ಅಂದರೆ ಈಗ ನಾನು ಮಡಿಕೇರಿಯಲ್ಲಿ ಇಲ್ಲ, ನಾನೀಗ ಇಲ್ಲಿದ್ದೇನೆ, ನಿಮ್ಮ ಜೊತೆ ಇದ್ದೇನೆ, ನೀವು ನನ್ನ ಹತ್ರ ಮಾತಾಡ್ತಿದ್ದೀರಲ್ವಾ, ನಿಮ್ಮ ಜೊತೆ ಇದ್ದೇನೆ ನಾನು, ಹೋಗಿ ಬಂದಾಗಿದೆ ತುಂಬ ಬಾರಿ, ಹಲವು ಬಾರಿ ಅಂತ ಅರ್ಥ. ಸರಿನಾ? ಹೀಗೆ ಒಂದು ಕಡೆಗೆ ಹೋಗಿ ಬಂದಿದ್ದೇವೆ ಅಂತೇಳಿ ಹೇಳಲಿಕ್ಕೆ ನಾವು ಬೀನನ್ನು ಬಳಸ್ತೇವೆ. ಸರಿನಾ? Next, where is Mahesh? Mahesh ಎಲ್ಲಿದ್ದಾನೆ? Has he gone to Dubai? ಅವನು ದುಬೈಗೆ ಹೋಗಿದ್ದಾನಾ? ಮಹೇಶ್ ಎಲ್ಲಿದ್ದಾನೆ? ಕಾಣಿಸ್ತಾ ಇಲ್ಲ. ದುಬೈಗೆ ಹೋಗಿದ್ದಾನಾ? ದುಬೈಲಿದ್ದಾನ ಈಗ? No, he hasn't. ಇಲ್ಲ, ಅವನು ಹೋಗಿಲ್ಲ, ದುಬೈಗೆ ಹೋಗಿಲ್ಲ. ಇಲ್ಲಿ ಗಾನ್ ಟು ಅಂದರೆ ಹೋಗಿದ್ದಾನ ಅಂತ ಅರ್ಥ, ಆಯ್ತಾ? ಅಂದರೆ ಕಾಣಿಸ್ತಾ ಇಲ್ಲ, ಅಲ್ಲಿದ್ದಾನ ಅಂತ ಕೇಳ್ತಾ ಇರುವಂಥದ್ದು. Has he ever been to Dubai? ಅವನು ಎಂದಾದರೂ ದುಬೈಗೆ ಹೋಗಿದ್ದಾನ? ಮಹೇಶ್ ಎಂದಾದರೂ ದುಬೈಗೆ ಹೋಗಿದ್ದಾನ? Yes, he has been to Dubai only once. ಹೌದು, ಅವನು ದುಬೈಗೆ ಒಮ್ಮೆ ಮಾತ್ರ ಹೋಗಿದ್ದಾನೆ, ಅಂದರೆ ಒಂದ್ಸತಿ ದುಬೈಗೆ ಹೋಗಿ ಬಂದಿದ್ದಾರೆ ಅಂತ ಅರ್ಥ. No, but Ravi has been to Dubai twice. ಇಲ್ಲ, ಆದರೆ ರವಿ ಎರಡು ಬಾರ್ ಎರಡು ಬಾರಿ ದುಬೈಗೆ ಹೋಗಿದ್ದಾನೆ. ಹ್ಯಾಸ್ ಬೀನ್ ಅಂದರೆ ಹೋಗಿ ಬಂದಿದ್ದಾನೆ. ರವಿ ಎರಡು ಸತಿ ಹೋಗಿ ಬಂದಿದ್ದಾನೆ, ಮಹೇಶ್ ಒಂದ್ಸತಿ ಹೋಗಿ ಬಂದಿದ್ದಾನೆ. ಈಗ ಹೋಗಿದ್ದಾನ ಅಲ್ಲಿಗೆ? ಇಲ್ಲ, ಹೋಗಿಲ್ಲ. ಈ ಥರ. ಸರಿನಾ? ಗಾನ್ ಅಂದರೆ ಅಲ್ಲೇ ಇರ್ತಾರೆ, ಬೀನ್ ಅಂದರೆ ವಾಪಸ್ ಬಂದಿರ್ತಾರೆ ಅಷ್ಟೇ. ಸರಿನಾ?
Next, where is Ravi? Ravi ಎಲ್ಲಿದ್ದಾನೆ? Ravi has gone to Bengaluru. He will be back next week. Ravi ಬೆಂಗಳೂರಿಗೆ ಹೋಗಿದ್ದಾರೆ, ಅವರು ಮುಂದಿನ ವಾರ ಹಿಂತಿರುಗುತ್ತಾರೆ. Ravi has gone to Bengaluru ಅಂದರೆ ಅವರು ಇಲ್ಲಿಲ್ಲ, ಈಗ ಬೆಂಗಳೂರಲ್ಲಿದ್ದಾರೆ, ಬೆಂಗಳೂರಿಗೆ ಹೋಗಿದ್ದಾರೆ, ಬೆಂಗಳೂರಲ್ಲಿ ಸಿಗ್ತಾರೆ ನಿಮಗೆ. He'll be back next week ಅಂತ ಮುಂದಿನ ವಾರ ವಾಪಸ್ ಬರ್ತಾರೆ ಅವರು. He will be back next week. ಆಯಿತಾ? Where is Ravi? Ravi ಎಲ್ಲಿದ್ದಾನೆ? He is in his room. ಅವನು ತನ್ನ ಕೋಣೆಯಲ್ಲಿದ್ದಾನೆ. He has just been to Bengaluru. ಈಗಷ್ಟೇ ಬೆಂಗಳೂರಿಗೆ ಹೋಗಿ ಬಂದಿದ್ದಾರೆ. He has just been to Bengaluru ಅಂದರೆ ಬೆಂಗಳೂರಿಗೆ ಈಗಷ್ಟೇ ಹೋಗಿ ಬಂದಿದ್ದಾರೆ ಅಂತ ಅರ್ಥ. ಸರಿನಾ? ಇದು have been ಹಾಗೂ ಹ್ಯಾವ್ ಗಾನ್ನ ನಡುವೆ ಇರುವ ವ್ಯತ್ಯಾಸ. Next, had gone to. Had gone to ಇಲ್ಲಿ ಏನಂದರೆ ಎರಡು ಭೂತಕಾಲದಲ್ಲಿ ಭೂತಕಾಲದಲ್ಲಿ ನಡೆದ ಕ್ರಿಯೆಗಳಿರ್ತವೆ ಅಷ್ಟೇ. ಸರಿನಾ? She had gone to her mother's house when Adarsh arrived home. Adarsh ಮನೆಗೆ ಬಂದಾಗ ಅವಳು ತನ್ನ ತಾಯಿ ಮನೆಗೆ ಹೋಗಿದ್ದಳು ಅಂತ ಅರ್ಥ. ಸರಿನಾ? ಮೊದಲು ನಡೆದ ಕ್ರಿಯೆ ಯಾವುದು ನಿಮ್ಗೆ ಗೊತ್ತಿರ್ತದೆ, ಗೊತ್ತಿರಬೇಕು ಇಷ್ಟೊತ್ತಿಗೆ. ಮೊದಲು ನಡೆದ ಕ್ರಿಯೆ ಅವಳು ಅವಳ ಅಮ್ಮನ ಮನೆಗೆ ಹೋಗುವಂಥದ್ದು. ಅವಳು ಅವಳ ಅಮ್ಮನ ಮನೆಗೆ ಹೋಗಿದ್ದಾಳೆ ಅಂದರೆ ಈಗ ಇಲ್ಲಿಲ್ಲ ಅವಳು. ಯಾವಾಗ ಅವಳು ಮನೆಗೆ ಹೋಗಿದ್ಲು ಅದೆಲ್ಲ ಇಲ್ಲ. ಒಟ್ಟಿನಲ್ಲಿ ಅವಳು ಅವಳ ಮನೆ ಅಮ್ಮನ ಮನೆಗೆ ಹೋಗಿದ್ದಾಳೆ. ಆದರ್ಶ್ ಬಂದಾಗ ಆದರ್ಶ್ ಬಂದಾಗ ಅವಳು ಇರಲಿಲ್ಲ, ಅವಳು ಅವಳ ಅಮ್ಮನ ಮನೆಗೆ ಹೋಗಿ ಆಗಿತ್ತು ಅಂತ. ಅಂದರೆ ಮೊದಲು ಆದರ್ಶ್ ಅಲ್ಲ ಸಾರಿ ಮೊದಲು ಅವಳು ಅವಳ ಮನೆಗೆ ಹೋಗಿ ಆಯಿತು, ನಂತರ ಆದರ್ಶ್ ಬಂದ ಅಂತ. ಅಂದರೆ ಎರಡು ಕ್ರಿಯೆಗಳು ಕೂಡ ಭೂತಕಾಲದಲ್ಲಿ ನಡೆದಾಗಿದೆ. ಆದರ್ಶ್ ಮನೆಗೆ ಹೋಗುವತ್ತಿಗೆ ಅವಳು ಮನೇಲಿ ಇರಲಿಲ್ಲ, ಅವಳು ಅವಳ ಅಮ್ಮನ ಮನೆಗೆ ಹೋಗಿದ್ಲು ಅಂತ ಅರ್ಥ. ಸರಿನಾ? ಗಾನ್ ಟು ಅಂದರೆ ಅಲ್ಲಿ ಇರುವುದಿಲ್ಲ ಅವಳು, ಅವಳು ಬೇರೆ ಕಡೆ ಇರ್ತಾಳೆ. ಎಲ್ಲಿರ್ತಾಳೆ? ಅವಳ ಅಮ್ಮನ ಮನೆಯಲ್ಲಿದ್ದಾಳೆ ಅವಳು. ಸರಿನಾ? ಆದರ್ಶ್ ಮನೆಗೆ ಬಂದಾಗ ಅವಳು ತನ್ನ ತಾಯಿ ಮನೆಗೆ ಹೋಗಿದ್ದಳು ಅಂತ. ಯಾವಾಗ ಎರಡು ಭೂತಕಾಲದಲ್ಲಿ ನಡೆದ ಕ್ರಿಯೆಗಳಿರ್ತಾವೋ ಹಾಗೂ ಯಾರೋ ಒಬ್ಬರು ಆ ಜಾಗದಲ್ಲಿ ಇರುವುದಿಲ್ಲವೋ ಆವಾಗ ಹ್ಯಾಡ್ ಗಾನ್ ಟು ಅನ್ನು ಬಳಸಬೇಕು. ಸರಿನಾ? ಇನ್ನೊಂದು ಉದಾಹರಣೆ, Sushma had gone to meet the client when the boss asked for her. ಅಂದರೆ ಬಾಸ್ ಕೇಳಿದಾಗ ಸುಷ್ಮಾ ಗ್ರಾಹಕನನ್ನು ಭೇಟಿಯಾಗಲು ಹೋಗಿದ್ದಳು. ಮೊದಲು ಯಾವ್ದು ನಡೆದದ ಕ್ರಿಯೆ? ಸುಷ್ಮಾ ಗ್ರಾಹಕ, ಗ್ರಾಹಕಕ್ಕೆ ಕ್ಲೈಂಟ್ ಅಂತೇಳಿ ಹೇಳ್ತೇವೆ, ಗ್ರಾಹಕನನ್ನು ಭೇಟಿಯಾಗಲಿಕ್ಕೆ ಹೋಗಿದ್ದಾಳೆ ಸುಷ್ಮಾ. ಅಲ್ಲಿಲ್ಲ, ಈಗ ಆಫೀಸಲ್ಲಿಲ್ಲ. ಬಾಸ್ ಬಂದು ಕೇಳ್ತಾರೆ ಸುಷ್ಮಾ ಎಲ್ಲಿದ್ದಾಳೆ ಅಂತೇಳಿ.
ಬಾಸ್ ಬಂದು ಕೇಳುವತ್ತಿಗೆ ಸುಷ್ಮಾ ಹೋಗಿ ಆಗಿದೆ ಮೀಟ್ ಮಾಡಲಿಕ್ಕೆ, ಸುಷ್ಮಾ ಅಲ್ಲಿಲ್ಲ, ಹಾಗಾಗಿ ಹ್ಯಾಡ್ ಗಾನ್ ಟು. ಸರಿನಾ? ಬಾಸ್ ಕೇಳಿದಾಗ ಸುಷ್ಮಾ ಗ್ರಾಹಕನನ್ನು ಭೇಟಿಯಾಗಲು ಹೋಗಿದ್ದಳು. ವಾಪಸ್ ಬರ್ತಾಳೆ, ಎಷ್ಟೊತ್ತಿಗೆ ಗೊತ್ತಿಲ್ಲ, ಆದರೆ ಬಾಸ್ ಕೇಳಿದಾಗ ಅವಳು ಅಲ್ಲಿ ಇರಲಿಲ್ಲ ಅಷ್ಟೇ. ಸರಿನಾ? ನೆಕ್ಸ್ಟ್ ಇನ್ನೊಂದು ಉದಾಹರಣೆ. We had gone to the movie when the courier came. Courier ಬಂದಾಗ ನಾವು ಸಿನಿಮಾಗೆ ಹೋಗಿದ್ದೆವು. ನಾವು ಫ್ಲಿಪ್ಕಾರ್ಟಲ್ಲೋ ಅಮೆಝಾನಲ್ಲೋ ಏನೋ ಒಂದು ಆರ್ಡರ್ ಮಾಡಿದ್ದೇವೆ, ಆಯಿತಾ? ಆ ಆರ್ಡರ್ ಬಂತು ಮನೆಗೆ. ಬರುವಾಗ ನಾವಿರಲಿಲ್ಲ, ನಾವು ಪಿಕ್ಚರಿಗೆ ಹೋಗಿ ಆಗಿತ್ತು. We had gone to the movie, ನಾವು ಪಿಕ್ಚರಿಗೆ ಹೋಗಿ ಆಗಿತ್ತು, ಮೊದಲು ನಾವು ಹೋಗಿ ಆಗಿತ್ತು, ಆಮೇಲೆ ಕೊರಿಯರ್ ಬಂತು ಮನೆಗೆ. ಅಂದರೆ ಅದು ಬಂದಾಗ ನಾವು ಮನೇಲಿ ಇರಲಿಲ್ಲ, ಟಾಕೀಸಲ್ಲಿ ಇದ್ವಿ ಅಂತೇಳಿ ಹೇಳುವಂಥದ್ದು. ಕೊರಿಯರ್ ಬಂದಾಗ ನಾವು ಸಿನಿಮಾಗೆ ಹೋಗಿದ್ದೆವು, ನಾವು ಅಲ್ಲಿ ಇರದ ಕಾರಣ ಹ್ಯಾಡ್ ಗಾನ್ ಟು ಅನ್ನು ಬಳಸಬೇಕು. ಸರಿನಾ? ಹ್ಯಾಡ್ ಗಾನ್ ಟು ಬಂದಾಗ ಎರಡು ಕ್ರಿಯೆಗಳಿರ್ತವೆ, ಎರಡು ಭೂತಕಾಲದಲ್ಲಿ ನಡೆದಾಗಿರ್ತದೆ, ಆಯ್ತಾ? ಇಲ್ಲಿ ಕೇಮ್ ಅಂದರೆ ಬಂತು ಒಂದು ಕ್ರಿಯೆ, ಇಲ್ಲಿ ಗಾನ್ ಹೋಗಿತ್ತು, ಇಲ್ಲಿ ಆಸ್ಕ್ಡ್ ಕೇಳಿದ್ರು, ಇಲ್ಲಿ ಗಾನ್ ಹೋಗಿತ್ತು, ಇಲ್ಲಿ ಅರೈವ್ಡ್ ಬಂದರು, ಇಲ್ಲಿ ಗಾನ್ ಹೋಗಿತ್ತು. ಹೀಗೆ ಎರಡೆರಡು ಕ್ರಿಯಾಪದಗಳು ಅಥವಾ ಕ್ರಿಯೆಗಳು ಇರ್ತವೆ. ಸರಿನಾ? ಇನ್ನು next had been to. Had been to. Kiran had been to Gulbarga before he became the manager. ಅಂದರೆ ಕಿರಣ್ ಅವರು ಮ್ಯಾನೇಜರ್ ಆಗುವ ಮೊದಲು ಗುಲ್ಬರ್ಗಾಕ್ಕೆ ಹೋಗಿದ್ರು ಅಂತ, ಅಂದರೆ ಹೋಗಿ ಬಂದಿದ್ರು ಅಂತ ಅರ್ಥ. ಮ್ಯಾನೇಜರ್ ಆಗುವ ಮೊದಲು ಕಿರಣ್ ಗುಲ್ಬರ್ಗಾಕ್ಕೆ ಹೋಗಿ ಬಂದಿದ್ರು ಅನ್ನೋ ಅರ್ಥ ಅಷ್ಟೇ. ಸರಿನಾ? ಅಂದರೆ ಗುಲ್ಬರ್ಗಕ್ಕೆ ಹೋಗಿ ವಾಪಸ್ ಬಂದಿದ್ದಾರೆ, ಅಲ್ಲಿದ್ದಾರೆ ಅನ್ನುವ ಅರ್ಥ. ಅದಕ್ಕೆ ಹ್ಯಾಡ್ ಬೀನ್ ಟು ಬಳಸಿದ್ದೇವೆ. Kiran had been to Gulbarga before he became the manager. Kiran ಅವರು ಮ್ಯಾನೇಜರ್ ಆಗುವ ಮೊದಲು ಗುಲ್ಬರ್ಗಕ್ಕೆ ಹೋಗಿದ್ರು ಅಂತೇಳಿ ನಾವು ಹೇಳ್ತೇವೆ ಕನ್ನಡದಲ್ಲಿ, ಅಲ್ವಾ? ಹೋಗಿದ್ರು ಅಂದ್ರೆ ಹೋಗಿ ಬಂದಿದ್ರು ಅನ್ನುವ ಅರ್ಥ. ಇಲ್ಲಿಯೂ ಕೂಡ ಎರಡು ಕ್ರಿಯೆಗಳಿರಬೇಕು, ಎರಡೂ ಕ್ರಿಯೆಗಳು ಭೂತಕಾಲದಲ್ಲಿ ನಡೆದಿರಬೇಕು, ಆಯ್ತಾ? ನಡೆದು ಆ ವ್ಯಕ್ತಿ ಅಥವಾ ವಸ್ತು ಒಂದು ಕಡೆ ಹೋಗಿ ವಾಪಸ್ ಬಂದಿದ್ರೆ ಹ್ಯಾಡ್ ಬೀನ್ ಟು ಬಳಸಬೇಕಷ್ಟೆ. ತುಂಬಾ ಸಿಂಪಲ್, ಸರಿನಾ? ನೆಕ್ಸ್ಟ್ ಉದಾಹರಣೆ, I had been to the exhibition when you visited my parents. ಅಂದರೆ ನೀವು ನನ್ನ ಹೆತ್ತವರನ್ನು ಭೇಟಿ ಮಾಡಿದಾಗ ನಾನು ಪ್ರದರ್ಶನಕ್ಕೆ ಹೋಗಿದ್ದೆ ಅಂತ, ಅಂದರೆ ಹೋಗಿ ಬಂದಿದ್ದೆ ಅಂತ. ಒಂದು ಎಕ್ಸಿಬಿಷನ್ ಇತ್ತು, ಅದಕ್ಕೆ ಹೋಗಿ ಬಂದಿದ್ದೆ ನಾನು. ಯಾವಾಗ? ನೀವು ನನ್ನ ಪೇರೆಂಟ್ಸನ್ನು ಮೀಟ್ ಮಾಡಿದಾಗ ಅಂತ. I had been to the exhibition when you visited my parents. ನನ್ನ ಹೆತ್ತವರನ್ನು, ನನ್ನ ಪೇರೆಂಟ್ಸನ್ನು ನೀವು ಮೀಟ್ ಮಾಡಿದ್ರಿ, ಆದರೆ ನೀವು ಮೀಟ್ ಮಾಡುವ ನೀವು ಮೀಟ್ ಮಾಡುವತ್ತಿಗೆ ನಾನು ಹೋಗಿ ಬಂದಿದ್ದೆ ನಾನು ಎಕ್ಸಿಬಿಷನಿಗೆ ಅಂತೇಳಿ ಹೇಳುವಂಥದ್ದು.
ಸರಿನಾ? Next, they had been to the shopping mall before I called. ಅಂದರೆ ನಾನು ಕರೆ ಮಾಡುವ ಮೊದಲು ಅವರು ಶಾಪಿಂಗ್ ಮಾಲ್ಗೆ ಹೋಗಿದ್ರು ಅಂತ. ಹೋಗಿದ್ರು ಅಂದರೆ ಹೋಗಿ ಬಂದಿದ್ರು ಅಂತ. ಅವರು ಶಾಪಿಂಗ್ ಮಾಲಿಗೆ ಹೋಗಿ ಬಂದಿದ್ರು ಯಾವಾಗ? ಬಿಫೋರ್ I called, ನಾ ಕರೆ ಮಾಡುವ ಮೊದಲು ಅಂಥೇಳಿ. ಸರಿನಾ? ಎರಡು ಕ್ರಿಯಾಪದಗಳು, ಎರಡು ಕ್ರಿಯೆಗಳು ಭೂತಕಾಲದಲ್ಲಿ ನಡೆದಾಗಿರ್ತದೆ. ಸರಿನಾ? ಹಾಗೂ ವ್ಯಕ್ತಿ ಅಲ್ಲಿ ಬ ಎಲ್ಲೋ ಒಂದು ಕಡೆ ಹೋಗಿ ಬಂದಿರ್ತಾರಷ್ಟೆ, ಹ್ಯಾಡ್ ಬೀನ್ ಟು. ಆಯ್ತಾ? ಕೊನೆಯಲ್ಲಿ went to, went to went to ಅನ್ನು ನಾವು ಮಾಹಿತಿ ಕೊಡಲಿಕ್ಕೆ ಬಳಸ್ತೇವೆ ಅಷ್ಟೇ. ಈ ಹೊತ್ತಿಗೆ ಅಥವಾ ಈ ಹೊತ್ತಿನ ಮುಂಚೆ ಅದೆಲ್ಲ ಏನೂ ಇರುವುದಿಲ್ಲ ವಾಕ್ಯದಲ್ಲಿ. ಸರಿನಾ? ಉದಾಹರಣೆಗೆ, his family went on vacation as soon as exams got over. ಪರೀಕ್ಷೆ ಮುಗಿದ ತಕ್ಷಣ ಅವರ ಕುಟುಂಬ ರಜೆ ಮೇಲೆ ತೆರಳಿತ್ತು. ಆಯ್ತಾ? ಅಷ್ಟೇ. ವೆಂಟ್ ಟು ಇಲ್ಲ, ವೆಂಟ್ ಉಂಟಷ್ಟೇ. ಅಂದರೆ ನಾ ನೀವು ಮಾಹಿತಿ ಕೊಡ್ತಾ ಇದ್ದೀರಿ, ಎಕ್ಸಾಮ್ ಆದ ತಕ್ಷಣ ಅವ್ರಿಗೂ ರಜೆಗೆ ಹೋದರು, ವೆಕೇಶನಿಗೆ ಹೋದರು ಅಂಥೇಳಿ. ಇಲ್ಲಿ ಅವರು ಬಂದಾಗ, ಇವರು ಬಂದಾಗ, ಅದು ಬಂದಾಗ, ಅದರ ಮೊದಲು, ನಾನು ಕರೆ ಮಾಡುವ ಮೊದಲು, ಅದೆಲ್ಲ ಇಲ್ಲ. ಯಾವಾಗ ಅದೆಲ್ಲ ಇಲ್ಲ. ಸರಿನಾ? Next, where did you go yesterday night? ನಿನ್ನೆ ರಾತ್ರಿ ಎಲ್ಲಿಗೆ ಹೋದೆ ಅಷ್ಟೇ. ನಿನ್ನೆ ರಾತ್ರಿ ಎಲ್ಲಿಗೆ ಹೋದೆ ಅಷ್ಟೇ ಪ್ರಶ್ನೆ. I went to a movie, ನಾನು ಚಲನಚಿತ್ರಕ್ಕೆ ಹೋದೆ. Where did you go yesterday night? ನಿನ್ನೆ ರಾತ್ರಿ ಎಲ್ಲಿಗೆ ಹೋದೆ? ನಿನ್ನೆ ರಾತ್ರಿ ಬಗ್ಗೆ ಮಾತನಾಡ್ತಿದ್ದೇನೆ ಅಷ್ಟೇ ನಾನು. I went to a movie, ನಾನು ಚಲನಚಿತ್ರಕ್ಕೆ ಹೋದೆ ಅಂತ. ಸರಿನಾ? ಆ ಹೊತ್ತಿಗೆ ಈ ಹೊತ್ತಿಗೆ ಅದೆಲ್ಲ ಇಲ್ಲ. ನಿನ್ನೆ ರಾತ್ರಿ I went to a movie ಅಷ್ಟೇ. ಸರಿನಾ? Next, where is Ravi? Ravi ಎಲ್ಲಿದ್ದಾನೆ? He went home, ಅವನು ಮನೆಗೆ ಹೋದನು ಅಷ್ಟೇ. ರವಿ ಎಲ್ಲಿದ್ದಾನೆ? ಅವನು ಮನೆಗೆ ಹೋದ ಅಷ್ಟೇ. ಅವನವನ ಮನೆಗೆ ಹೋದ. ಇಲ್ಲಿ ರವಿ ಹ್ಯಾಡ್ ಗಾನ್ ಹೋಮ್ ಅಂತ ಹೇಳಿದರೆ ಸರಿಯಾಗುವುದಿಲ್ಲ. ರವಿ ಹ್ಯಾ ಹ್ಯಾಡ್ ಬೀನ್ ಹೋಮ್ ಅಂತ ಹೇಳಿದ್ರು ತಪ್ಪು ತಪ್ಪಾಗ್ತದೆ. ಇಲ್ಲಿ ಏನು ಕೇಳ್ತಿದ್ದಾರೆ? ರವಿ ಎಲ್ಲಿದ್ದಾನೆ ಅಂತ ಕೇಳ್ತಿದ್ದಾರೆ. ಅವನು ಮನೆಗೆ ಹೋದ, he went home. ಸರಿನಾ? ಇಲ್ಲಿ I had gone to a movie ಅಂತ ನೀವು ಆ ಮಾತನಾಡುವಾಗ ಸ್ಪೋಕನ್ ಇಂಗ್ಲೀಷಲ್ಲಿ ಹೇಳ್ಬೋದು, ಏನು ತಪ್ಪಾಗೋದಿಲ್ಲ. Where did you go yesterday night ಅನ್ಲಿಕ್ಕೆ I had gone to a movie ಅಂತ ಹೇಳಿದ್ರೆ ತಪ್ಪಲ್ಲ, ಅದು ಅರ್ಥ ಆಗ್ತದೆ. ಆದರೆ I went to a movie ಸರಿಯಾದ ಉತ್ತರ ಅಷ್ಟೆ. ಸರಿನಾ? ಹೀಗೆ ನಾವು have gone to, have been to, had gone to, had been to ಹಾಗೂ ವೆಂಟ್ ಟು ಅನ್ನು ಬಳಸ್ತೇವೆ. ಸರಿನಾ?